ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇವತ್ತು ನಾನು ಪಂಚಲೋಹದಲ್ಲಿರುವಂಥ ಶಾರ್ಟ್ ಚೈನನ್ನು ತೋರಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಎಷ್ಟು ಮುದ್ದಾಗಿ ಅಂದರೆ ತುಂಬ ಚೆನ್ನಾಗಿದ್ದಾವೆ ಅಂತ ಹೇಳ್ತಾ ಇದ್ದೀನಿ. ತುಂಬ ಸಖತ್ತಾಗಿದ್ದಾವೆ ಕೂಡ ನೋಡಿ. ಇದರಲ್ಲಿ ನೋಡಿ, ಶಾರ್ಟ್ ಚೈನು ಬಂದುಬಿಟ್ಟು 18 ಇಂಚಸ್ ಇರುತ್ತೆ ನೋಡಿ. ತುಂಬ ಸಖತ್ತಾಗಿದೆ ನೋಡಿ. ಪೆಂಡೆಂಟ್ ಅಂದರೂ ಎಷ್ಟು ದಪ್ಪದಾಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಲ್ಲ. ಕೆಳಗಡೆ ಎರಡು ಡಾಟ್ಸ್ನ ಹಾಕಿಬಿಟ್ಟು ಎಲೆನ ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾವೆ ನೋಡಿ. ಮೇಲ್ಗಡೆ ಎಲ್ಲ ಏನು ಮಾಡಿಬಿಟ್ರೆ ಕಂಬ ಶೇಪಲ್ಲಿ ಗೋಲ್ಡ್ ಪಾಲಿಷ್ನ ರೌಂಡ್ ರೌಂಡಾಗಿ ಹಾಕಿರೋದನ್ನು ತುಂಬ ಸಖತ್ತಾಗಿ ಕೂಡ ಕಾಣ್ತಾ ಇದೆ ನೋಡಿ. ಎಷ್ಟು ಮುದ್ದಾಗಿದೆ ಅಲ್ವಾ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಕೂಡ ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 350 ರುಪೀಸ್ ಇದೆ ನೋಡಿ ಫ್ರೆಂಡ್ಸ್ ಒಂದಕ್ಕೆ. ಮತ್ತು ಇದು ಬಂದ್ಬಿಟ್ಟು 18 ಇಂಚಸ್ ಇದೆ ಕೂಡ. ಇದು ಪಂಚಲೋಹದ್ದು. ಇದಕ್ಕೆ 2 ಇಯರ್ಸ್ ವಾರಂಟಿ ಕೂಡ ಇದೆ. ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ ಯೂಸ್ ಮಾಡಿಲ್ಲ ಅಂದರೆ ನೀವು ಎಷ್ಟು ವರ್ಷ ಕೂಡ ಯೂಸ್ ಮಾಡ್ಕೋಬೋದು. ರೆಗ್ಯುಲರಾಗಿ ಕೂಡ ನೀವು ಹಾಕೋಬೋದು. ತುಂಬ ಚೆನ್ನಾಗಿ, ತುಂಬ ಕ್ಯೂಟ್ ಆಗಿದೆ ಕೂಡ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ನೋಡಿ, ನಾನು 2 ಗ್ರಾಮ್ಗಳಿರುವಂಥ ಬ್ಯಾಂಗಲ್ಸ್ ತೋರಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ, ಯೂನಿಕ್ ಡಿಸೈನ್ ಅಂತಲೇ ಹೇಳ್ತಾ ಇದ್ದೇನೆ ನೋಡಿ. ತುಂಬ ಕ್ಯೂಟ್ ಆಗಿದೆ ನೋಡಿ. ಒಂದು ಬ್ಯಾಂಗಲ್ ಹಾಕೊಂಡ್ಬಿಟ್ರೆ ತುಂಬ ಸಖತ್ತಾಗಿ ಕೂಡ ಕಾಣುತ್ತೆ. ಇನ್ನೊಂದು ಕಡೆಯಲ್ಲಿ ವಾಚ್ ಹಾಕೊಂಡ್ಬಿಟ್ರೆ, ಇಲ್ಲ ಎರಡು ಕಡೆ ಹಾಕಿದ್ರೆ ತುಂಬ ಮುದ್ದಾಗಿ ಕಾಣುತ್ತೆ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಡಿಸೈನ್ಸ್ ಅಂತೂ. ಫ್ಲವರ್ ಇದೆ ನೋಡಿ. ಆ ಕಡೆ ಈ ಕಡೆ ಏನು ಮಾಡಿದ್ದಾರೆ, ಕಮಲ್ ಡಿಸೈನ್ಸಲ್ಲಿ ಕೊಟ್ಟಿದ್ದಾರೆ. ಸೆಂಟ್ರಲ್ಲಿ ಒಂದು ಸ್ಟೋನ್ ಹಾಕಿದ್ದಾರೆ ನೋಡಿ, ಎಷ್ಟು ಸಖತ್ತಾಗಿದೆ. ಮೆರೂನ್ ಕಲರ್ ಮತ್ತು ಗ್ರೀನ್ ಕಲರ್ ಸ್ಟೋನ್ ಹಾಕಿರೋ ತುಂಬ ಲುಕ್ ಕಾಣ್ತಾ ಇದೆ ನೋಡಿ. ಬ್ಯಾಂಗಲ್ಸ್ ಅಂದ್ರೆ ತುಂಬ ಗಟ್ಟಿಯಾಗಿದೆ ನೋಡಿ. ಯಾವುದೇ ಥರದಿಂದ ಬ್ರೇಕ್ ಆಗಲ್ಲ, ಡ್ಯಾಮೇಜ್ ಕೂಡ ಆಗಲ್ಲ ನೋಡಿ ಫ್ರೆಂಡ್ಸ್. 2 ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ. ತುಂಬ ಸಖತ್ತಾಗಿದೆ. ಇದ್ರದ್ದು ಎರಡು ಬ್ಯಾಂಗಲ್ಸ್ ಸೇರಿಬಿಟ್ಟು ಅಮೌಂಟ್ ಬಂದ್ಬಿಟ್ಟು 550 ರುಪಿಗೆ ಸಿಗ್ತಾ ಇದೆ ನಿಮಗೆ 2 ಗ್ರಾಮ್ ಗೋಲ್ಡಲ್ಲಿ. ಇದಕ್ಕೆ ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ ಯೂಸ್ ಮಾಡಿಲ್ಲ ಅಂದರೆ ನೀವು ಯೂಸ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕಂದರೆ 2 ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ. ತುಂಬ ಸಖತ್ತಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದೆ ನೋಡಿ. ನೀವು ಕಾಂಟ್ಯಾಕ್ಟ್ ಮಾಡಿ ಆನ್ಲೈನಲ್ಲಿ ಆರ್ಡ್ರ್ ಕೂಡ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಚೌಕರ್ ಕಮ್ ನಕ್ಲೆಸ್ ಥರ ತೋರಿಸ್ತಾ ಇದ್ದೇನೆ ನೋಡಿ. 2 ಇನ್ 1 ಅಂತಾರಲ್ಲ, ಆ ಥರ ನೋಡಿ. ತುಂಬ ಚೆನ್ನಾಗಿದೆ ನೋಡಿ. ಇದಕ್ಕೊಂಥರ ಬಟರ್ಫ್ಲೈ ಡಿಸೈನ್ ಅಂತಲೇ ಹೇಳ್ತಾರೆ ಇದಕ್ಕೆ. ಮೇಲ್ಗಡೆ ಎಲ್ಲ ಪಟ್ಟಿ ಡಿಸೈನ್ಸ್ ಹಾಕಿದರೆ ನೋಡಿ, ಜಗ್ಗಿ ಹಾಕೊಂಡ್ಬಿಟ್ರೆ ಚೌಕರ್ ಕಾಣುತ್ತೆ, ಲೂಸ್ ಹಾಕೊಂಡ್ಬಿಟ್ರೆ ನೆಕ್ಲೆಸ್ ಥರ ಕಾಣುತ್ತೆ ನೋಡಿ ಫ್ರೆಂಡ್ಸ್. ಸೆಂಟ್ರಲ್ಲಿ ಮೆರೂನ್ ಕಲರು, ಆ ಕಡೆ ಈ ಕಡೆ ಏನು ಮಾಡಿಬಿಟ್ಟಿದ್ದಾರೆ, ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಮೇಲ್ಗಡೆ ಗ್ರೀನ್ ಸ್ಟೋನ್ ಹಾಕಿರೋ ತುಂಬ ಲುಕ್ ಕಾಣ್ತಾ ಇದೆ. ಬಟರ್ಫ್ಲೈ ಡಿಸೈನ್ಸ್ ಅಂತೂ ಮಸ್ತ್ ಕಾಣ್ತಾ ಇದೆ ನೋಡಿ. ಎಕ್ಸ್ಟ್ರಾ ಚೈನ್ ಕೂಡ ಇದೆ, ಪಟ್ಟಿ ಡಿಸೈನ್ಸ್ ಚೈನ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇದು ನಿಮಗೆ 2 ಗ್ರಾಮ್ ಗೋಲ್ಡ್ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್. 300 ರುಪಿಗೆ ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಸಿಗ್ತಾ ಇದೆ ನಿಮಗೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ. ಒಂಥರ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ನಾನು ಫಸ್ಟ್ ಟೈಮ್ ತೋರಿಸ್ತಾ ಇದ್ದೀನಿ ಬಟರ್ಫ್ಲೈ ಶೇಪಲ್ಲಿ. ತುಂಬ ಮುದ್ದಾಗಿ ತುಂಬ ಚೆನ್ನಾಗಿ ಕೂಡ ಕಾಣ್ತಾ ಇದೆ. ಅದೊಂದು ಹಾಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಕಾಣುತ್ತೆ. ಚಿಕ್ಕ ಮಕ್ಕಳಿಗೆಲ್ಲ ಹಾಕ್ಬಿಟ್ರೆ ಮಸ್ತ್ ಕಾಣುತ್ತೆ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, 3 ಗ್ರಾಮ್ ಗೋಲ್ಡಲ್ಲಿರುವಂತಹ ನಾನು ಮಹಾರಾಷ್ಟ್ರ ಡಿಸೈನಲ್ಲಿರುವಂತಹ ಒಂದು ಲಾಂಗ್ ಹಾರ ಅಥವಾ ನೆಕ್ಲೆಸ್ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಮಸ್ತಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಲಾಂಗ್ ಹಾರ ಅಂತಲೇ ಹೇಳ್ತಾ ಇದ್ದೀನಿ ನಾನು. 3 ಗ್ರಾಮ್ ಗೋಲ್ಡಲ್ಲಿ ಪೆಂಡೆಂಟ್ ನೋಡ್ರಿ, ಎಷ್ಟು ಚೆನ್ನಾಗಿ ಹೊಳಿತಾ ಇದೆ. ಪಿಂಕ್ ಕಲರ್ ಪೆಂಡೆಂಟ್ ಹಾಕಿದ್ದಾರೆ. ಸರೌಂಡಿಂಗ್ ಎಲ್ಲ ಚಕ್ರ ಶೇಪಲ್ಲಿ ಡಿಸೈನ್ಸ್ ಇದೆ. ಮಸ್ತ್ ಇದೆ ನೋಡಿ ಫ್ರೆಂಡ್ಸ್. ಡಿಸೈನ್ಸ್ ನೋಡಿ, ಎಷ್ಟು ಸಖತ್ತಾಗಿದೆ. ಸೈಡಿಗೆಲ್ಲ ತಂತಿ ಹಾಕ್ಬಿಟ್ಟು ಅದಕ್ಕೆ ಏನು ಮಾಡಿದ್ರೆ ಗೋಲ್ಡ್ ಪಾಲಿಷ್ನ ಹಾಕಿದ್ದಾರೆ. ತುಂಬ ಸಖತ್ತಾಗಿ ಕೂಡ ಕಾಣ್ತಾ ಇದೆ ನೋಡಿ. ಶೃಂಗಾರ ಮಣಿ ಅಂತಲೇ ಹೇಳ್ತಾರೆ ಇದಕ್ಕೆ. ತುಂಬ ಚೆನ್ನಾಗಿದೆ ನೋಡಿ. ವಿತ್ ಇಯರಿಂಗ್ಸ್ ಕೂಡ ಇದೆ ನೋಡಿ ಫ್ರೆಂಡ್ಸ್, 3 ಗ್ರಾಮ್ ಗೋಲ್ಡಲ್ಲಿ. ನೋಡಿ, ಇದೊಂದು ಹಾಕೊಂಡು ಹೋಗ್ಬಿಟ್ರೆ ಸಾಕು, ಫಂಕ್ಷನ್ಗೆ ಬಂಗಾರದ ಮೇಲೆ ಹೊಡೆದಂಗೆ ಇರುತ್ತೆ ನೋಡಿ, ಚಿನ್ನದ ಮೇಲೆ ಹೊಡೆದಂಗೆ ಇರುತ್ತೆ. ಅಷ್ಟು ಚೆನ್ನಾಗಿದೆ. ತುಂಬ ಮುದ್ದಾಗಿದೆ ಕೂಡ ನೋಡಿ. ವಿತ್ ಇಯರಿಂಗ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ. ಸೆಂಟ್ರಲ್ಲಿ ಒಂದು ಪಿಂಕ್ ಕಲರ್ ಸ್ಟೋನ್ ಹಾಕಿ ಸರೌಂಡಿಂಗ್ ಎಲ್ಲ ಗೋಲ್ಡ್ ಪಾಲಿಶ್ ಇರುವಂಥ ಡಾಟ್ ಡಾಟ್ ಥರ ಇಟ್ಟಿದ್ದಾರೆ. ತುಂಬ ಸಖತ್ತಾಗಿದೆ, ತುಂಬ ಕ್ಯೂಟಾಗಿ ಕೂಡ. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಇದೆ, ಥ್ರೆಡ್ ಇಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾನು ನಿಮಗೆ ಚೌಕರ್ ತೋರಿಸ್ತಾ ಇದ್ದೆ ನೋಡಿ, ಏನು ಸಖತ್ತಾಗಿದೆ. ನೆಕ್ಲೆಸ್ ಅಂತಲೇ ಹೇಳ್ತಾ ಇದ್ದೀನಿ. ಇದು 2 ಗ್ರಾಮ್ ಗೋಲ್ಡಲ್ಲಿರುವಂತಹ ನೆಕ್ಲೆಸ್ ನೋಡಿ, ಎಷ್ಟು ಚೆನ್ನಾಗಿದೆ. ಕೆಳಗಡೆ ಪೆಂಡೆಂಟು, ಮೇಲ್ಗಡೆ ಪೆಂಡೆಂಟು ತುಂಬ ಮುದ್ದಾಗಿ ಕಾಣ್. ಮತ್ತೆ ಇದು ರೀಸ್ಟಾಕ್ ಆಗಿದೆ ನೋಡಿ ಫ್ರೆಂಡ್ಸ್. ಹಿಂದ್ಗಡೆ ವಿಡಿಯೋದಲ್ಲಿ ಹಾಕಿದೆ, ಅದು ಎಲ್ಲ ಸ್ಟಾಕ್ ಔಟ್ ಆಗಿತ್ತು. ಇದು ಮತ್ತೆ ರೀಸ್ಟಾಕ್ ಆಗಿದೆ ನೋಡಿ. ತುಂಬ ಚೆನ್ನಾಗಿದೆ. ಲಕ್ಷ್ಮಿ ಡಿಸೈನ್ಸ್, ಕೆಳಗಡೆ ಗ್ರೀನ್ ಪೆಂಡೆಂಟ್ ಹಾಕ್ಬಿಟ್ಟು ಕ್ರೀಮಿಶ್ ಪರ್ಲ್ ಹಾಕಿದ್ರು ತುಂಬ ಚೆನ್ನಾಗಿ ಕಾಣಿದೆ. ಹಿಂದ್ಗಡೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಪಟ್ಟಿ ಚೈನ್ ಇದೆ ನೋಡಿ. ಇಯರಿಂಗ್ಸ್ ಬಂದ್ಬಿಟ್ಟು ನೋಡಿ ಫ್ರೆಂಡ್ಸ್, ಪುಷಪ್ ಟೈಪ್ ಇದೆ ನೋಡಿ, ಥ್ರೆಡ್ ಟೈಪ್ ಇಲ್ಲ. ತುಂಬ ಸಖತ್ತಾಗಿ ಕೂಡ ಇದೆ ನೋಡಿ. ಚೈನಲ್ಲಿ ಏನು ಡಿಸೈನ್ಸ್ ಇದೆ ಅಲ್ಲ, ಇಯರಿಂಗ್ಸು ಕೂಡ ಅದೇ ಡಿಸೈನ್ಸ್ ಕೊಟ್ಟಿದ್ದಾರೆ ನೋಡಿ. ಸ್ಕ್ರೀನ್ ಮೇಲೆ ಅಮೌಂಟ್ ಕೂಡ, ನಂಬರ್ ಕೂಡ ಕೊಟ್ಟಿದ್ದೀವಿ. ಅಮೌಂಟ್ ಬಂದ್ಬಿಟ್ಟು ₹600 ಸಿಗ್ತಾ ಇದೆ ನಿಮಗೆ, ವಿತ್ ಇಯರಿಂಗ್ಸ್ ಕೂಡ, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ. Thank you friends.